ಸಾಹುಕಾರನ ಹೆಂಡತಿ, ಕಾರ್ ಡ್ರೈವರ್ ಮತ್ತು ಪ್ರೀತಿಯ ಸ್ಟೋರಿ. ಬಸವೇಶ್ವರಪುರದ ಪ್ರಮುಖ ವ್ಯಾಪಾರಿ ಸಾಹುಕಾರ ರಾಮಣ್ಣ ತನ್ನ ಪ್ರಾಮಾಣಿಕತೆ, ಐಶ್ವರ್ಯ ಮತ್ತು ದಾನಶೀಲತೆಯಿಂದ ಎಲ್ಲರಿಗೂ ಪರಿಚಿತ. ಆದರೆ ಅವರ ವೈಯಕ್ತಿಕ ಜೀವನದಲ್ಲಿ ಖುಷಿಯ ಕೊರತೆ ಇತ್ತು. ಅವರ ಹೆಂಡತಿ ಜಯಶ್ರೀ ವೈಭವದ ಮಧ್ಯೆ ಬದುಕುತ್ತಿದ್ದರೂ ಹೃದಯಪೂರ್ವಕ ಪ್ರೀತಿಯ ಅಪೇಕ್ಷೆಯಲ್ಲಿದ್ದರು. ರಾಮಣ್ಣ ಜನ್ಮಸಿದ್ಧ ವ್ಯಾಪಾರಿ. ಬೆಳಿಗ್ಗೆಯಿಂದ ರಾತ್ರಿ ತನಕ ಹಣ, ವ್ಯಾಪಾರ, ಲೆಕ್ಕಾಚಾರ ಇವುಗಳಲ್ಲೇ ಮುಳುಗಿ ಹೋಗುತ್ತಿದ್ದವರು. ಈ ಮನೆಯ ಮತ್ತೊಬ್ಬ ಪ್ರಮುಖ ವ್ಯಕ್ತಿ ಸುದರ್ಶನ, ವಾಹನ ಡ್ರೈವರ್. ತಲಾ ಮೂವತ್ತನೇ ವರ್ಷ, ಹಿಗ್ಗಿದ ಎದೆ, ಗಂಭೀರ ಮುಖ, ವಿನೀತ ವ್ಯಕ್ತಿತ್ವ. ಜಯಶ್ರೀಗೆ ಸದಾ ಮಾನ್ಯತೆ ನೀಡಿ ಗೌರವದಿಂದ ವರ್ತಿಸುತ್ತಿದ್ದ. ಆದರೆ ಅವಳ ಕಣ್ಣಲ್ಲಿ ಕಂಡ ಖಾಲಿತನವನ್ನು ಗಮನಿಸದೇ ಇರಲಿಲ್ಲ. ಸಾಹುಕಾರ ಕೆಲಸದಲ್ಲಿ ಮುಳುಗಿದಂತೆ ಜಯಶ್ರೀ ಮನೆಯಲ್ಲಿ ಏಕಾಂಗಿ ಜೀವನ ನಡೆಸುತ್ತಿದ್ದಳು. ಮನೆಯಲ್ಲಿಯೇ ಸುತ್ತಾಡುವುದು, ಹಳೆಯ ನೆನಪುಗಳನ್ನು ಓದುವಂತಹ ಜೀವನ. ಆಕೆಗೆ ಒಬ್ಬನ ತಾಳಮೇಲಿನ ಪ್ರೀತಿ ಬೇಕಿತ್ತು. ಆ ಸಮಯದಲ್ಲಿ ಸುದರ್ಶನನ ಆತ್ಮೀಯತೆ ತಟ್ಟಿತು. ಒಮ್ಮೆ ಹೊರಗಡೆ ಹೋದಾಗ ಜಯಶ್ರೀ ಏನೋ ಬೇಸರಗೊಂಡು ನಿಂತಿದ್ದಳು. ಮೇಡಂ, ಏನಾದ್ರೂ ತೊಂದರೆನಾ ಎಂದನು ಸುದರ್ಶನ. ಅವಳ ಕಣ್ಣೀರನ್ನು ನೋಡಿದ ಮೇಲೆ ಅವನು ತನ್ನ ಹೃದಯದಿಂದ ಮಾತನಾಡಲು ಆರಂಭಿಸಿದ. ನಾನು ಇಲ್ಲಿ ಕೆಲಸ ಮಾಡೋಕೆ ಬಂದ ಮೇಲೆ ನೀವು ತುಂಬಾ ಖುಷಿಯಿಲ್ಲದವರಂತೆ ಕಾಣ್ತೀರಾ ಎಂದು ಹೃದಯಪೂರ್ವಕವಾಗಿ ಹೇಳಿದರು. ಅಂದುಕೊಂಡಂತೆ ಅವರ ಮಾತುಗಳು ಆಳಕ್ಕೆ ಹೋದವು. ಅದು ನಡೀತಾ ಒಂದೇ ಒಂದು ಮಾತಿನಿಂದ ಒಬ್ಬಳ ಹೃದಯ ಮತ್ತೊಬ್ಬನ ಹತ್ತಿರ ಸೇರುವಂತೆ. ಹೇಳಿ ಹೇಳಿ ಜಯಶ್ರೀಗೆ ಸುದರ್ಶನನೇ ತನ್ನ ನೆಮ್ಮದಿ ಎಂಬುದು ಅರ್ಥವಾಯಿತು. ಅವರಿಬ್ಬರೂ ಅದನ್ನು ಒಪ್ಪಿಕೊಂಡರು. ಪ್ರೀತಿಯ ಸಂಬಂಧ ಬೆಳೆದಿತ್ತು. ಒಮ್ಮೆ ಸಹಜವಾಗಿ ಅವರ ಒಡನಾಟ ಶಾರೀರಿಕವಾಗಿಯೂ ಅವಿತು. ಕಾಲ ಕಳೆದಂತೆ ಜಯಶ್ರೀ ಗರ್ಭಿಣಿಯಾಗಿರುವುದು ಕಂಡುಬಂತು. ವೈದ್ಯರಿಂದ ದೃಢಪಡಿಸಿದಾಗ ಅವಳು ಮಂಕಾಗಿ ಬಿಟ್ಟಳು. ಏಕೆಂದರೆ ಈ ಮಗುವಿಗೆ ತಂದೆ ಸುದರ್ಶನ. ಈ ಸತ್ಯವನ್ನು ಆಕೆಯ ಪತಿ ಸಾಹುಕಾರ ರಾಮಣ್ಣಗೆ ತಿಳಿಸುವ ಆತಂಕ ಆಕೆಯನ್ನು ಕಾಡಿತು. ಆಕೆ ನಿರ್ಧಾರ ತೆಗೆದುಕೊಳ್ಳಲು ಹೆದರಿದಾಗ ಮೊದಲಿಗೆ ಈ ಸುದ್ದಿಯನ್ನು ಸುದರ್ಶನನಿಗೆ ಹೇಳಿದಳು. ನೀನು ನನ್ನ ಮಗಳ ತಂದೆ ಅಂದಳು ಒಮ್ಮೆ ಕಣ್ಣೀರು ತುಂಬಿದ ಕಣ್ಣಿನಿಂದ. ಸುದರ್ಶನ ಶಾಕಾಗಿ ಬಿಟ್ಟ. ಇಂತಹ ಭಾರೀ ವಿಷಯವನ್ನು ಹೇಗೆ ನಿರ್ವಹಿಸುವುದು ಎಂಬುದರ ಅರಿವೇ ಅವನಿಗೆ ಇರಲಿಲ್ಲ. ನೀನು ಬಯಸಿದರೆ ನಾನು ಎಲ್ಲವನ್ನೂ ಬಿಟ್ಟು ಹೋಗ್ತೀನಿ ಎಂದನು. ಅಷ್ಟರಲ್ಲೇ ಈ ವಿಷಯ ಸಾಹುಕಾರನಿಗೂ ಗೊತ್ತಾಯಿತು. ಜಯಶ್ರೀ ಬೋಳಾಗಿದಾಗ ರಾಮಣ್ಣನ ಕಣ್ಣಿಗೆ ಎಲ್ಲವೂ ಸತ್ಯವಾಗಿ ಕಾಣಿಸಿತು. ರಾಮಣ್ಣ ಇದನ್ನು ಕೇಳಿ ಶಾಕ್ ಆಗಿದ್ದರೂ ಒಂದು ನಿಮಿಷದ ನಂತರ ಎಲ್ಲವೂ ಅರಿವಾದಂತೆ ನಿಂತುಬಿಟ್ಟ. ನಾನು ಜೀವನದಲ್ಲಿ ಹಣ ಸಂಪಾದಿಸಿದ್ದೇನೆ, ಪ್ರೀತಿ ಬೇಕೆಂದಿಲ್ಲ. ಆದರೆ ನೀನು ಪ್ರೀತಿಸಿದೆ, ಅದರ ಫಲವಾಗಿ ಈ ಮಗು ಬರುತ್ತಿದೆ.
ಇದನ್ನು ನಾನು ಒಪ್ಪಿಕೊಳ್ಳುತ್ತೇನೆ ಎಂದನು. ಅವನು ಕೈ ಹತ್ತಿ, ನೀವು ನಿಮ್ಮ ಪ್ರೀತಿಯನ್ನು ಬಿಟ್ಟು ಬಿಡಬೇಡಿ. ಇಂತಹ ವಿಷಯ ತಟ್ಟಿದರೆ ಊರಿಗೋಸ್ಕರ ಅದನ್ನು ಖಂಡಿತ ಹೊರಗೆ ಹರಡಬೇಡಿ. ನನ್ನ ಹೆಸರು ಮಣ್ಣಾಗೋದು ಪರವಾಗಿಲ್ಲ, ಆದರೆ ಮಗು ಪಾವನವಾಗಿರಲಿ ಎಂದನು. ಸುದರ್ಶನ ಮತ್ತು ಜಯಶ್ರೀ ಭಾವುಕರಾದರು. ಸಾಮಾನ್ಯವಾಗಿ ಈ ಸತ್ಯವನ್ನು ಕಂಡು ಪ್ರತಿಯೊಬ್ಬ ಪತಿಯೂ ಕೋಪಗೊಂಡಿರುತ್ತಿದ್ದ. ಆದರೆ ರಾಮಣ್ಣ ತನ್ನ ಹೆಂಡತಿಯ ಪ್ರೀತಿಯನ್ನು ಗೌರವಿಸಿದ. ನಾಲ್ಕು ತಿಂಗಳು ಕಳೆದು ಜಯಶ್ರೀ ಹೆರಿಗೆಯಲ್ಲಿದ್ದರು. ಒಂದು ಮಗುವನ್ನು ಜನ್ಮ ನೀಡಿದರು. ಮಗುವನ್ನು ನೋಡಿದ ಕ್ಷಣ ರಾಮಣ್ಣನ ಮುಖದಲ್ಲಿ ನಗು ಮೂಡಿತು. ಮಗು ಯಾವವನದು ಎಂಬುದು ಬಿಟ್ಟರೂ ಇದು ನಿಜವಾದ ಪ್ರೀತಿಯ ಫಲ. ಪ್ರೀತಿ ಶುದ್ಧ, ನೀವೆಲ್ಲರೂ ಸುಖವಾಗಿರಿ ಎಂದು ಅವನು ಆಶೀರ್ವಾದ ಮಾಡಿದ. ಸಾಹುಕಾರ ತನ್ನ ಹೆಂಡತಿಯನ್ನು, ಡ್ರೈವರ್ ಸುದರ್ಶನನ್ನು ಒಪ್ಪಿಕೊಂಡು ಎಲ್ಲರಿಗೂ ಅಚ್ಚರಿ ಉಂಟು ಮಾಡಿದ. ಜಯಶ್ರೀಗೆ ಪತಿಯಂತಹ ಪ್ರಾಮಾಣಿಕ ವ್ಯಕ್ತಿಯೂ ಪ್ರೇಮಿಯಾಗಿರುವವನು ಸಿಗಿದರು. ಸುದರ್ಶನನಿಗೂ ತನ್ನ ಪ್ರೀತಿಯ ಫಲವಾಗಿ ಮಗು ದೊರಕಿತು. ಇದು ಹಣಕ್ಕಿಂತ ಮೇಲಿರುವ ಪ್ರೀತಿಯ ಕತೆ. ಇಲ್ಲಿ ವೈಶಿಷ್ಟ್ಯವೇನಾದರೂ ಇದ್ದರೆ ಅದು ತ್ಯಾಗ, ಒಪ್ಪಿಕ.